ಇನ್ಮುಂದೆ ಆಫೀಸ್ಗಳಲ್ಲಿ ಲವ್ ಮಾಡಿದ್ರೆ ಕೆಲಸದಿಂದ ವಜಾ, ಕೆಲಸ ಮಾಡುವ ಸ್ಥಳಗಳಲ್ಲಿ ಲವ್ ಮಾಡುವಂತಿಲ್ಲ ಅಂತ ಕಂಪನಿಯೊಂದು ಆದೇಶವನ್ನು ಹೊರಡಿಸಿದೆ. ಹೌದು, ಇದೀಗ ಈ ಆದೇಶ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದೆ. ಕಂಪನಿಯಲ್ಲಿ ಪರಸ್ಪರ ಲವ್ ಮಾಡೋದು ಅಥವಾ ಬೇರೆ ಕಂಪನಿಯವರನ್ನ ಪ್ರೀತಿ ಮಾಡೋದು ತಿಳಿದ್ರೆ ಅಂತ ಉದ್ಯೋಗಿಯನ್ನ ಕೆಲಸದಿಂದ ವಜಾ ಮಾಡುತ್ತೆ ಅಂತ ಕಂಪನಿ ಹೇಳಿದೆ. ಅಮೆರಿಕ ಕಂಪನಿಯೊಂದು ತನ್ನ 5 ರಾಜ್ಯಗಳಲ್ಲಿರುವ ಕಂಪನಿಗಳ ಉದ್ಯೋಗಿಗಳಿಗೆ ಈ ರೂಲ್ಸ್ ಅನ್ನ ಮಾಡಿದೆ. ಇನ್ನು ಕಂಪನಿಯು ಕಾನೂನು ತಂಡದೊಂದಿಗಿನ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ದು, ಕಂಪನಿಯು ಯಾವುದೇ ರೀತಿಯಾದಂತಹ ಕಾನೂನು ತಂಡದೊಂದಿಗಿನ ಸಭೆಯನ್ನ ಕರೆದು ಈ ನಿರ್ಧಾರಕ್ಕೆ ಎಲ್ಲಾ ರೀತಿಯಾದಂತಹ ಒಪ್ಪಿಗೆಯನ್ನ ಸೂಚಿಸಿದಂತೆ. ಇನ್ನು ಈ ಪೋಸ್ಟ್ಗೆ ಇದು ಮುಕ್ತಾಯದ ಹೊಸ ರೂಪ ಅಂತ ಶೀರ್ಷಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕಂಪನಿಯ ಒಳಗೆ ಅಥವಾ ಹೊರಗೆ ಯಾರೊಂದಿಗೂ ಸಂಬಂಧವನ್ನ ಹೊಂದಬಾರದು. ಒಂದು ವೇಳೆ ಸಂಬಂಧವನ್ನ ಹೊಂದಿದ್ರೆ ಕಂಪನಿಗೆ ನೇರವಾಗಿ ಗಮನಕ್ಕೆ ತರಬೇಕು ಅಂತ ಹೇಳಿದೆ. ಕಂಪನಿಗೆ ತಿಳಿಸದೆ ಗುಟ್ಟಾಗಿ ಲವ್ ಮಾಡಿದ್ರೆ ಅಂತಹ ಉದ್ಯೋಗಿಗಳನ್ನ ವಜಾ ಮಾಡಲಾಗುತ್ತೆ. ಜೊತೆಗೆ ಬೇರೆ ಕಂಪನಿಯ ವ್ಯಕ್ತಿಗಳೊಂದಿಗೆ ಸಂಬಂಧವನ್ನ ಹೊಂದಿದ್ರೆ ಅದನ್ನ ಮೊದಲೇ ಕಂಪನಿಗಳಿಗೆ ಹೇಳಬೇಕಾಗುತ್ತೆ. ಹೇಳ್ದೇ ಇದ್ರೆ ಅಂತವರನ್ನ ಕೂಡ ಕಂಪನಿಯಿಂದ ವಜಾ ಮಾಡಲಾಗುತ್ತೆ. ಇಲ್ಲಿ ಯಾವುದೇ ರಿಯಾಯಿತಿಯನ್ನು ಕೂಡ ನೀಡಲಾಗುವುದಿಲ್ಲ, ನೇರ ಮನೆ ಕಳಿಸ್ತೀವಿ ಅಂತ ಆದೇಶವನ್ನ ನೀಡಿದೆ. ಇದರ ಜೊತೆಗೆ ಮತ್ತೊಂದು ಮಹತ್ವದ ಆದೇಶ ಕೂಡ ಇದೆ. ಕಂಪನಿಯಲ್ಲಿ ಯಾವುದೇ ತೊಂದರೆ ಅಥವಾ ಕಿರುಕುಳ ಉಂಟಾದ್ರೆ ಅದನ್ನ ಹೆಚ್ಆರ್ಗೆ ಅಲ್ಲ, ಕಾರ್ಪೊರೇಟ್ ವಕೀಲರಿಗೆ ತಿಳಿಸಬೇಕು ಅಂತಲೂ ಕೂಡ ಹೇಳಿದ್ದಾರೆ.